ಕೇಂದ್ರ ಸಚಿವ H D Kumaraswamy ವಿರುದ್ಧ ಗಡಿ ಅಕ್ರಮದ ಆರೋಪ ಕೇಳಿಬಂದಿದೆ. ಈಗ ಸದ್ಯಕ್ಕೆ ಪ್ರಾಸಿಕ್ಯೂಷನ್ ಚೆಂಡು ರಾಜ್ಯಪಾಲರ ಅಂಗಣದಲ್ಲಿ ಇರೋದ್ರಿಂದ ರಾಜ್ಯಪಾಲರು ಏನ್ ಡಿಸಿಷನ್ ಬರ್ತಾರೆ ಅಂತ ಇಡೀ ರಾಜ್ಯವೇ ಕುತೂಹಲದಿಂದ ಕಾಯ್ತಾ ಇದೆ. ಮತ್ತೆ ರಾಜಕೀಯ ವಿಷಯವಾಗಿ ಪ್ರಾಸಿಕ್ಯೂಷನ್ ಫೈಟ್ ಕೂಡ ತಾರಕಕ್ಕೇರ್ತಾ ಇದೆ. ಚಾರ್ಜ್ ಶೀಟ್ ಸಲ್ಲಿಕೆಗೆ ಲೋಕಾಯುಕ್ತ ಎಸ್ಐಟಿ ಮನವಿಯನ್ನ ಮಾಡಿಕೊಂಡಿತ್ತು. ಈ ಬಗ್ಗೆ ಸುದ್ದಿಗೋಷ್ಠಿಯನ್ನ ನಡೆಸಿ H D Kumaraswamy ಕೆಂಡಾಮಂಡಲರಾದ್ರು. ಘಟನೆ ಏನಾಗಿದೆ, ಆರೋಪ ಯಾತಕ್ ಬಂತು, ಆರೋಪದಲ್ಲಿ ಹುರುಳಿಲ್ಲ, ಎಲ್ಲದ್ರ ಬಗ್ಗೆ ಸುದೀರ್ಘವಾಗಿ ಸುದ್ದಿಗೋಷ್ಠಿಯಲ್ಲಿ ಮಾತಾಡಿದ್ರು. ಸಾಯಿ ವೆಂಕಟೇಶ್ವರ ಕೇಸಲ್ಲಿ ನನ್ ತಪ್ಪಿಲ್ಲ, Sai Venkateshwara company fraud company ಅಂತ ಹೇಳಿ ಬೆಂಗಳೂರಲ್ಲಿ ಕೇಂದ್ರ ಸಚಿವ ಕುಮಾರಸ್ವಾಮಿ ಸುದ್ದಿಗೋಷ್ಠಿಯಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ಈ ಸಾಯಿ ವೆಂಕಟೇಶ್ವರ ಅಂತ ನನ್ನ ಬರವಣಿಗೆಯೇ ಇಲ್ಲ, ಇವ್ರು ಸುಖ ಸುಮ್ನೆ ಆರೋಪ ಮಾಡ್ತಿದ್ದಾರೆ, ಇವ್ರು ಬೇಕಾದ್ರೆ ಇಂಟರ್ನ್ಯಾಷನಲ್ ಎಫ್ ಎಸ್ ಎಲ್ಗೆ ಬೇಕಾದ್ರೂ ಕಳಿಸ್ಕೊಡ್ಲಿ, ತನಿಖೆ ಆಗ್ಲಿ ಅನ್ನೋ ಮಾತನ್ನ ಬೆಂಗಳೂರಲ್ಲಿ ಕೇಂದ್ರ ಸಚಿವ ಕುಮಾರಸ್ವಾಮಿ ಹೇಳಿದ್ದಾರೆ. ಇನ್ನು ಅವ್ರು ಮುಖ್ಯಮಂತ್ರಿ ಆಗಿದ್ದಾಗ ಅವ್ರ ಹತ್ರ ಫೈಲ್ ಹೋಗಿತ್ತು, ಐನೂರ ಐವತ್ತು ಎಕರೆ ಮಂಜೂರು ಮಾಡಿದ್ರು ಅಂತೆಲ್ಲ ಆರೋಪಗಳು ಕೇಳಿ ಬಂದಿತ್ತಲ್ಲ. ಫಸ್ಟ್ ಆಫ್ ಆಲ್ ನನ್ನ ಬಳಿಯಲ್ಲಿ ಫೈಲ್ ಬಂದಿದ್ಯೋ ಇಲ್ವೋ ಅದ್ರ ಬಗ್ಗೆನೇ ಅನುಮಾನ ಇದೆ. ತಳಹಂತದಿಂದ ಫೈಲ್ ಕಳಿಸೋದು, ಅಧಿಕಾರಿಗಳು ಏನಾದ್ರೂ ತಪ್ಪು ಮಾಡಿದ್ರೆ ಅವರೇ ಅನುಭವಿಸ್ತಾರೆ, ಅಂದ್ರೆ ಅಧಿಕಾರಿಗಳೇ ಇದನ್ನ ಅನುಭವಿಸ್ತಾರೆ ಅಂತ ಕುಮಾರಸ್ವಾಮಿ ಹೇಳಿದ್ದಾರೆ. ಇನ್ನು ಈ ಬಗ್ಗೆ ನ್ಯೂಸ್ ಏಟೀನ್ ಫಸ್ಟ್ ನ್ಯೂಸ್ ಅನ್ನ ಬ್ರೇಕ್ ಮಾಡಿತ್ತು. ನಿರಂತರವಾಗಿ ಈ ಬಗ್ಗೆ ನಾವು ಕಳೆದ ಎರಡು ದಿನಗಳಿಂದ ಸುದ್ದಿಯನ್ನ ಪ್ರಸಾರ ಮಾಡ್ತಲೇ ಇದ್ದೀವಿ. ಇನ್ನು ಎಲ್ಲದ್ರ ಬಗ್ಗೆ ಸುದ್ದಿಗೋಷ್ಠಿ ನಡೆಸಿ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ H D Kumaraswamy. ಇದಕ್ಕೂ ಮುಂಚಿತವಾಗಿ ಅವರು ದೆಹಲಿಯಲ್ಲಿ ಕಾನೂನು ತಜ್ಞರ ಮೊರೆ ಹೋಗಿದ್ರು. ಈ ಕೇಸಲ್ಲಿ ಕಾನೂನು ರೀತಿಯಲ್ಲಿ ಯಾವ ತರ ಹೋರಾಟ ಮಾಡಬೇಕು ಅಂತೆಲ್ಲ ಚರ್ಚೆಯನ್ನ ಮಾಡಿ ಬೆಂಗಳೂರಿಗೆ ಬರ್ತಾ ಇದ್ದಂತೆ ಪ್ರೆಸ್ ಮೀಟ್ ಅಲ್ಲಿ ಮಾತಾಡಿದ್ರು. ಪ್ರೆಸ್ ಮೀಟ್ ಅಲ್ಲಿ ಯಾವೆಲ್ಲ ಅಂಶಗಳನ್ನ ಪ್ರಸ್ತಾಪ ಮಾಡಿದ್ರು ಕೇಳೋಣ.
ವೆಂಕಟೇಶ್ವರಕ್ಕೆ ಸಂಬಂಧಪಟ್ಟಿದ್ದು ಎಲ್ಲ ಇದರಲ್ಲಿದೆ. ಇದರೊಳಗೆ ಅದಕ್ಕೆ ಸಂಬಂಧಪಟ್ಟಿದ್ದು ಎಲ್ಲ ಕಡತಗಳಿದೆ. ನಿಮ್ಗೆ ಹೇಳಬೇಕು ಅನ್ನೋದು, ಅವನು ಯಾರೋ ಅವನು ಯಾರೋ ಅಂತಪ್ಪ ಸಾಯಿ ವೆಂಕಟೇಶ್ವರ ಮಿನರಲ್ಸ್ ಪ್ರ ಇವನು ಅದೇನೋ ನಂದು ಸೈನಿನ ಬಗ್ಗೆ ನಡೀತಾ ಇದೆ ಇನ್ವೆಸ್ಟಿಗೇಷನ್. ಐದು ನಿಮಿಷದಲ್ಲಿ ಅದಕ್ಕೆ ಕ್ಲಾರಿಫಿಕೇಶನ್ ತಗೋಬೋದು, ಅಲ್ಲಿ ಏನೇನು ಫ್ರಾಡ್ ಆಗಿದೆ ಅಂತೇಳಿ. ಈ ಕಂಪನಿ ಕೋರ್ಟ್ಗಳನ್ನೇ ಯಾಮಾರಿಸಿದ್ದಾನೆ, ಎಲ್ಲ ಡಾಕ್ಯುಮೆಂಟ್ ಇಲ್ಲಿದೆ, ಇಲ್ಲಿ ಕೋರ್ಟ್ಗಳನ್ನೇ ಯಾಮಾರಿಸಿದ್ದಾನೆ. ಅವತ್ತಿನ ರಾಜ್ಯಪಾಲರು ಎರಡು ಸಾವಿರದ ಏಳು ಡಿಸೆಂಬರ್ ತಿಂಗಳಲ್ಲಿ ಅವ್ರ ಮುಂದೆ ಅರ್ಜಿಯನ್ನು ಕೊಟ್ಕೊಂಡಿದ್ದ. ಈಗ ನಾನೇನೋ ಸೈನ್ ಹಾಕಿದ್ದೀನಿ ಅಂತ ಹೇಳ್ತಾರಲ್ಲ, ಆ ಸೈನ್ನಲ್ಲಿ ನಾನು ಏನು ಆದೇಶ ಮಾಡಿದ್ದೆ, ಅದೇ ದಿವಸ ಅವನಿಗೆ ನಿಮ್ಮ ಮೈನಿಂಗ್ ಇಲಾಖೆಯವರು ಆದೇಶದ ಪತ್ರ ಕೊಟ್ರಲ್ಲ, ಅದರಲ್ಲಿ ಹೆಸರೇನಂತ ಬರೆದವ್ರೆ? ತನಿಖೆ ಮಾಡಿದ್ದೀರಾ ನೀವೆಲ್ಲ? ಏನೇನಿದೆ, ಏನೇನು ಫ್ರಾಡ್ ಆಗಿದೆ ಅವತ್ತಿಂದಲ್ಲೇ? ಅಲ್ಲಿ ಒಬ್ಬ ಅಧಿಕಾರಿ ಇಪ್ಪತ್ತು ಲಕ್ಷ ಅವನ ಮಗನ ಅಕೌಂಟಿಗೆ ತಗೋತಾನೆ. ಅದೆಲ್ಲ ನಾನು ಫೈಂಡ್ ಔಟ್ ಮಾಡಿ ನಾನು ಫೈಂಡ್ ಔಟ್ ಮಾಡಿ ಅಧಿಕಾರಿ ಅವನು ಇಪ್ಪತ್ತು ಲಕ್ಷ ಮಗನ ಅಕೌಂಟಿಗೆ ತಗೊಂಡಿದ್ದ ಇವನಿಂದ. ನಿಮ್ಮ ಪೊಲೀಸ್ ಇಲಾಖೆಯವರು ಹುಡುಕಿದ್ರ ಅದನ್ನ? ನನ್ನ ಎದುರು.
ಇನ್ನು ಕುಮಾರಸ್ವಾಮಿ ಈಗ ಭಯ ಪಡ್ತಾ ಇದ್ದಾರೆ. ಅರೆಸ್ಟ್ ಮಾಡುವಂತ ಸಂದರ್ಭ ಬಂದ್ರೆ ಆ ಕೆಲಸನೂ ಮಾಡ್ತೀವಿ ಅಂತ ಹೇಳಿ ಕೊಪ್ಪಳದಲ್ಲಿ CM Siddaramaiah ಹೇಳಿಕೆಯನ್ನ ಕೊಡ್ತಾರೆ. ಈ ಪ್ರಾಸಿಕ್ಯೂಷನ್ ವಿಷಯವಾಗಿ ಸಿದ್ದರಾಮಯ್ಯ ವಿರುದ್ಧವಾಗಿ ಕುಮಾರಸ್ವಾಮಿ ವಾಗ್ದಾಳಿ ಮಾಡಿ ರಾಜೀನಾಮೆ ಕೊಡಬೇಕು ಅಂತ ಹೇಳ್ತಾ ಇದ್ರೆ, ಈಗ ನನ್ನ ವಿಷಯದಲ್ಲಿ ತರಾತುರಿಯಲ್ಲಿ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟರು, ಕುಮಾರಸ್ವಾಮಿ ಅವರಿಗೆ ಏನು ಮಾಡ್ತಾರೆ ನೋಡ್ಬೇಕು ಅಂತ ಹೇಳಿ ಕಾಂಗ್ರೆಸ್ ಅವರು ಕಾಯ್ತಾ ಇದ್ದಾರೆ. ಎಸ್ಪೆಷಲಿ ಸಿದ್ದರಾಮಯ್ಯ ಅವರು ಕಾಯ್ತಾ ಇದ್ದಾರೆ. ಅರೆಸ್ಟ್ ಮಾಡುವಂತ ಸಂದರ್ಭ ಬಂದ್ರೆ ಖಂಡಿತ ಆ ಕೆಲಸನೂ ಆಗುತ್ತೆ ಅಂತ ಹೇಳಿದ್ದಾರೆ. ಯಾವುದನ್ನ ಅವರು ಲಾಜಿಕಲ್ ಎಂಡ್ ಮಾಡಿದ್ದಾರೆ, ಪೆನ್ ಡ್ರೈವ್ ಇದೆ ಅಂತ ಹೇಳಿದ್ರು, ಅದನ್ನು ಬಿಟ್ರ ರಿಲೀಸ್ ಮಾಡಿದ್ರ? ಅವ್ರದ್ದು ಯಾವಾಗ್ಲೂ ಹಿಟ್ ಅಂಡ್ ರನ್ ಕೇಸ್ ಅಂತ ಸಿದ್ದರಾಮಯ್ಯ ಕುಮಾರಸ್ವಾಮಿ ವಿರುದ್ಧ ಆರೋಪ ಮಾಡಿದ್ದಾರೆ, ವಾಗ್ದಾಳಿಯನ್ನ ಮಾಡಿದ್ದಾರೆ. ನನ್ನ ವಿರುದ್ಧ ದೂರು ಕೊಟ್ಟ ಕೂಡಲೇ ನೋಟಿಸ್ ಕೊಡ್ತಾರೆ ರಾಜ್ಯಪಾಲರು. HDK ವಿರುದ್ಧ ತನಿಖೆ ಆಗಿದ್ರು ಕೂಡ ಚಾರ್ಜ್ ಶೀಟ್ ಫೈಲ್ ಮಾಡೋದಕ್ಕೆ ಅನುಮತಿ ಕೇಳಿದ್ರೆ ಅದನ್ನ ಕೊಡ್ತಾ ಇಲ್ಲ, ಇದು ತಾರತಮ್ಯ ಅಲ್ವಾ ಅಂತ ಹೇಳಿ ಗವರ್ನರ್ ನಡೆಯನ್ನೂ ಕೂಡ ಸಿದ್ದರಾಮಯ್ಯ ಅವರು ಪ್ರಶ್ನೆ ಮಾಡಿದ್ದಾರೆ.
ಸ್ವಾಮಿ ಭಯ ಪಟ್ಕೊಬಿಟ್ಟಿದ್ದಾರೆ ಪಾಪ. ಅವ್ರಿಗೆ ಸ್ಯಾಂಕ್ಷನ್ ಕೊಟ್ಬಿಡ್ತಾರೆ ಗವರ್ನರು ಅಂತ ಭಯ ಅವ್ರು. ಯಾಕಂದ್ರೆ ಸ್ಯಾಂಕ್ಷನ್ ನಾವು ಕೇಳಿಲ್ಲ ಅಥವಾ ಖಾಸಗಿಯವ್ರು ಯಾರು ಕೇಳಿಲ್ಲ. ಸ್ಯಾಂಕ್ಷನ್ ಕೇಳಿರೋರು ಯಾರು? ಲೋಕಾಯುಕ್ತ ಎಸ್ ಐ ಟಿ ಅವರು ಕೇಳಿರ್ತಕ್ಕಂಥ. ಅವರು ತನಿಖೆ ಮಾಡಿ ಎವಿಡೆನ್ಸ್ ಕಲೆಕ್ಟ್ ಮಾಡಿ, ತನಿಖೆ ಮಾಡಿ ಎವಿಡೆನ್ಸ್ ಕಲೆಕ್ಟ್ ಮಾಡಿ ಆಮೇಲೆ ಕೇಳಿದ್ದಾರೆ. ಅದರ ಅರ್ಥ ಇವ್ರ ಮೇಲೆ ಎವಿಡೆನ್ಸ್ ಇದೆ ಅಂತ.
ಸರ್, ಅವ್ರೇನ್ ಹೇಳ್ತಾ ಇದ್ದಾರೆ ಸರ್ ಈಗ?
ಅದು ಬಿಟ್ಬಿಡಪ್ಪ, ನೀನು ತನಿಖೆ ಮಾಡಿ ಎವಿಡೆನ್ಸ್ ಇದೆ ಅನ್ನೋದು ಬಿಟ್ಬಿಡದ. ಕುಮಾರಸ್ವಾಮಿ ಭಯ ಪಟ್ಕೊಬಿಟ್ಟಿದ್ದಾರೆ ಪಾಪ. ಅವ್ರಿಗೆ ಸ್ಯಾಂಕ್ಷನ್ ಕೊಟ್ಬಿಡ್ತಾರೆ ಗವರ್ನರು ಅಂತ ಭಯ ಅವ್ರು. ಯಾಕಂದ್ರೆ.
ಇನ್ನು ಸಿಎಂ ಕಾನೂನು ಸಲಹೆಗಾರ ಎಎಸ್ ಪೊನ್ನಣ್ಣ ಹಾಗೇನೆ ಕೇಂದ್ರ ಸಚಿವ ಕುಮಾರಸ್ವಾಮಿ ನಡುವೆ ವಾಕ್ ಸಮರ ಜೋರಾಗಿ ನಡೀತಾ ಇದೆ. ಚಾರ್ಜ್ ಶೀಟ್ಗೆ ಲೋಕಾಯುಕ್ತ ಎಸ್ಐಟಿ ಅನುಮತಿಯನ್ನ ಕೇಳಿದ್ದು ರಾಜ್ಯಪಾಲರು ಯಾಕೆ ಕೊಡ್ತಿಲ್ಲ ಅಂತ ಹೇಳಿ ಪೊನ್ನಣ್ಣ ಪ್ರಶ್ನೆ ಮಾಡಿದ್ರು. ಇದಕ್ಕೆ ಕುಮಾರಸ್ವಾಮಿ ತಿರುಗೇಟನ್ನ ಕೊಟ್ಟಿದ್ದಾರೆ. ಪೊನ್ನಣ್ಣ ಅವರೇ, ನೀವೊಬ್ಬರೇ ಅಲ್ಲ ಕಾನೂನು ತಜ್ಞರು ಅಂತ ಹೇಳಿ ಟಾಂಗ್ ಕೊಟ್ಟಿದ್ದಾರೆ.
ಕೋರ್ಟ್ನವರು ಸಮಾಜ ಪರಿವರ್ತನೆ ಕೇಸ್ನಲ್ಲಿ ಗಂಭೀರವಾದಂತಹ ಆರೋಪಗಳಿದೆ.
ಮೈನಿಂಗ್ ದುರ್ವ್ಯವಹಾರ ಆಗಿದೆ, ಗಂಭೀರ ಆರೋಪಗಳಿದೆ, ದಯವಿಟ್ಟು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಅನ್ನ ರಚಿಸಿ ತನಿಖೆಗೆ ಒಳಗೊಳಿಸಿ ಅಂತ ಹೇಳಿದ್ದಾರೆ. That is the order in two thousand seventeen. ಮೂರು ತಿಂಗಳೊಳಗಡೆ ವರದಿ ಸಲ್ಲಿಸಿ ಅಂತ ಹೇಳಿದ್ದಾರೆ. ಎಸ್ I T ಅನ್ನ ಲೋಕಾಯುಕ್ತ ಮಾಡಿದ್ದಾರೆ. ಲೋಕಾಯುಕ್ತ ಪೊಲೀಸ್ನಲ್ಲಿ ಒಬ್ಬ I G rank officer is heading the S I T. ಅವರು ತನಿಖೆ ಮಾಡಿ ಇವ್ರ ಮೇಲೆ ಚಾರ್ಜ್ ಶೀಟ್ ಹಾಕಿದ್ದಾರೆ. ಚಾರ್ಜ್ ಶೀಟ್ ಆಧಾರದ ಮೇಲೆ ನಮಗೆ ಅಭಿಯೋಜನೆ ಕೊಡಿ, ಸೆಕ್ಷನ್ ನೈನ್ಟೀನ್ ಸ್ಯಾಂಕ್ಷನ್ ಕೊಡಿ ಅಂತ ಕೇಳಿದ್ದಾರೆ. ಅದನ್ನು ಕೊಟ್ಟಿಲ್ಲ ಇವರು ರಾಜ್ಯಪಾಲರು. ಇನ್ನ ಇವ್ರು ರಾಜ್ಯಪಾಲರು ಯಾಕೆ ಕೊಟ್ಟಿಲ್ಲ ಅಂತ ನಾನು ಹೇಳಕ್ಕಾಗೋದಿಲ್ಲ. ರಾಜ್ಯಪಾಲರು ಯಾಕೆ ಕೊಟ್ಟಿಲ್ಲ ಅಂತ ನಿಮಗೆ ಗೊತ್ತಿದೆ. ಇದನ್ನೇ ತಿರ್ಚ್ಬಿಟ್ಟು ಎರಡ್ ಸಾವಿರದ ಹದಿನೇಳು ಆದೇಶನ ಓದ್ತಾ ಇದ್ದಾರೆ ಅವರು. ಅದೆಲ್ಲ ಪ್ರಶ್ನೆ. ಸುಪ್ರೀಂ ಕೋರ್ಟ್ಗೆ ಯಾಕೆ ಹೋಗ್ತಾರೆ? ಸರ್ಕಾರ ನೋಡಿ, ಸರ್ಕಾರದ ಮಧ್ಯೆ ಅಲ್ಲ ಇದಿರೋದು. ತನಿಖಾ ಸಂಸ್ಥೆ ಲೋಕಾಯುಕ್ತ, it's an independent body. ಅವರ ಪೊಲೀಸ್ ತನಿಖೆ ಮಾಡಿ ಚಾರ್ಜ್ ಶೀಟ್ ಸಲ್ಲಿಸಿದ್ದಾರೆ. ಚಾರ್ಜ್ ಶೀಟ್ ಅಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ಈ ಮೈನಿಂಗ್ ಲೀಸ್ ಕೊಡಿ ಅಂತ ರೆಕಮೆಂಡ್ ಮಾಡಿದ್ದಾರೆ ವಿನೋದ್ ಗೋಯಲ್ಗೆ ಎಚ್ ಡಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ. ಈ ರೆಕಮೆಂಡೇಶನ್ ಕಾನೂನು ಬಾಹಿರವಾಗಿದೆ, ಇದರಲ್ಲಿ ಎಲ್ಲಾ ರೀತಿಯಾದಂತ ಕರಪ್ಷನ್ ಆಗ್ತಿದೆ ಅಂತೇಳಿ ಚಾರ್ಜ್ ಶೀಟ್ ಅಲ್ಲಿ ಅವ್ರು ಹೇಳಿದ್ದಾರೆ. ತನಿಖೆ ಮಾಡಿರೋರು, ನಾವ್ ಹೇಳ್ತಾ ಇರೋದಲ್ಲ. ಅದನ್ನ ಇಟ್ಕೊಂಡು ಅವ್ರು ಏನಾದ್ರು ಮಾತಾಡ್ತಾ ಇದ್ರೆ, ಒಬ್ಬ ಚಾರ್ಜ್ ಶೀಟ್ ಇರೋರು ಮಂತ್ರಿಯಾಗಿ ಮುಂದುವರಿಬೋದಾ? ನೀವು ಏನೂ ಇಲ್ಲದೆ ಯಾರೋ ಒಬ್ಬ ಹೋಗೋ ಬರೋವ್ರ ಹತ್ರ ಕಂಪ್ಲೇಂಟ್ ತಗೊಂಡು ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಿ ಅಂತ ಹೇಳ್ತಾ ಇದೀರಲ್ಲ, ನಿಮ್ಮ ಮೇಲೆ ಚಾರ್ಜ್ ಶೀಟ್ ಇದೆಯಲ್ಲ,
ಈ ವಿಚಾರ ಕೋರ್ಟ್ಗೆ ಹೋಗ್ತೀರಾ ಸರ್?
ಚಾರ್ಜ್ ಶೀಟ್ ಇದೆಯಲ್ಲ, ಚಾರ್ಜ್ ಶೀಟ್ ಇಟ್ಕೊಂಡಿರ್ಬೋದಾ ಇಲ್ಲಿ ಹೇಳಿ ನಾವು ನೋಡೋಣ. ಚಾರ್ಜ್ ಶೀಟ್ ಇರೋ ಒಬ್ರು ಮಂತ್ರಿಗಳಾಗಿರ್ಬೋದಾ?
ನಿನ್ನ ಕಾನೂನು ನೀನು ಒಬ್ಬನೇ ಬುದ್ಧಿವಂತ ಅಲ್ಲ, ಬಹಳ ಜನ ಇದ್ದಾರೆ ದೇಶದಲ್ಲಿ. ಏನೇ ನಡೆಸ್ತಾ ಇದ್ದೀರಿ, ನಿನ್ನೆ ರಾತ್ರಿನೂ ಯಾವ್ಯಾವ ಮೀಟಿಂಗ್ ನಡ್ಕೊಂಡು ಮಾಡಿಸಿದ್ರಿ, ಅಲ್ಲಿ ವರದಿ ಕೊಡೋರು ಅವರೇ, ಮುಖ್ಯಮಂತ್ರಿ ಮನೆಯಿಂದಲೇ ಕೊಡ್ತಾರೆ ಏನೇನು ನಡೀತಿದೆ ಅಂತ ಹೇಳಿ. ಏನ್ ರಾತ್ರಿ ನಮ್ಮ ಕಾನೂನು ತಜ್ಞರು ಸರ್ ಹಂಗೆ ಮಾಡ್ಬೋದು ಹಿಂಗೆ ಮಾಡ್ಬೋದು, ಏನು ಮಾಡ್ತೀಯಪ್ಪ, ಏನಿದೆ ಇದರಲ್ಲಿ ಪೊನ್ನಣ್ಣ?
ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಅನ್ನ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ political bureau head Chidanand Patel. Chidanand Patel, ಈ ಪ್ರಾಸಿಕ್ಯೂಷನ್ ವಿಷಯವಾಗಿ ರಾಜ್ಯದಲ್ಲಿ ರಾಜಕೀಯ ಸಮರವೂ ಜೋರಾಗಿ ನಡೀತಿದೆ. ಕಾನೂನು ಹೋರಾಟಗಳು, ಚರ್ಚೆಗಳು, ತಜ್ಞರ ನೀವು ಅಂತ ಹೇಳಿ ವಾಕ್ಸಮರಗಳು ಕೂಡ ಜೋರಾಗಿ ನಡೀತಾ ಇದೆ. ಅರೆಸ್ಟ್ ಮಾಡೋ ಸಂದರ್ಭ ಬಂದ್ರೆ ಅದನ್ನೂ ಮಾಡ್ತೀವಿ ಅಂತ ಹೇಳಿ ಸಿದ್ದರಾಮಯ್ಯ ಹೇಳಿಕೆ ಕೊಟ್ಟಿರೋದ್ರಿಂದ ಅವ್ರ ಹತ್ರ ಅಧಿಕಾರ ಇದೆ ಅಂತ ದರ್ಪದ ಮಾತಾಡ್ತಿದ್ದಾರೆ ಅಂತ ಕುಮಾರಸ್ವಾಮಿ ಹೇಳ್ತಾ ಇದ್ದಾರೆ. ಕುಮಾರಸ್ವಾಮಿ ವಿಷಯವಾಗಿ ಹಾಗಾದ್ರೆ ಯಾವ ತರ ರಾಜಕಾರಣ ಮತ್ತೆ ಕಾನೂನು ಸಮರ ನಡೀತಾ ಇದೆ ಪಟೇಲ್?
ಶರ್ಮಿತಾ ಶೆಟ್ಟಿ, ಲೋಕಾಯುಕ್ತ ವಿಶೇಷ ತನಿಖಾ ದಳ ಒಟ್ಟು ನಾನೂರ ಅರವತ್ನಾಲ್ಕು ಪುಟಗಳ ದಾಖಲೆಗಳನ್ನು ಸಂಗ್ರಹಿಸಿ ವರದಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಈ ವರದಿಯಲ್ಲಿ ಪ್ರಮುಖವಾಗಿ ಸುಮಾರು ಆರು ಹತ್ತು ಎರಡ್ ಸಾವಿರದ ಏಳರಂದು ಒಂದೇ ದಿನದಲ್ಲಿ ಶ್ರೀ ವಿನೋದ್ ಗೋಯಲ್ ಕಂಪ ವಿನೋದ್ ಗೋಯಲ್ ಎಂಬುವವರಿಗೆ Shri Sai Venkateshwara minings and minerals ಕಂಪನಿಗೆ ಗುತ್ತಿಗೆ ಕೊಟ್ಟಿದ್ದು, ಐನೂರ ಐವತ್ತು ಎಕರೆಯನ್ನು ಗುತ್ತಿಗೆ ಕೊಟ್ಟಿದ್ದು ಈಗ ಸದ್ಯದ ಸುದ್ದಿ ಆಗಿರ್ತಕ್ಕಂಥದ್ದು, ವಿವಾದ ಆಗಿರ್ತಕ್ಕಂಥ. ಅವತ್ತು ಮುಖ್ಯಮಂತ್ರಿ ಆದಂಥವರು ಎಚ್ ಡಿ ಕುಮಾರಸ್ವಾಮಿ ಅವರು ಸ್ವತಃ ಎಚ್ ಡಿ ಕುಮಾರಸ್ವಾಮಿ ಅವರ ಒಂದು ಟಿಪ್ಪಣಿಯನ್ನು ಹಾಕ್ತಾರೆ. ಆ ಟಿಪ್ಪಣಿಯ ಪ್ರತಿಯು ಕೂಡ ನಮ್ಮಲ್ಲಿ ಲಭ್ಯ ಇರ್ತಕ್ಕಂಥದ್ದು. ಆ ಟಿಪ್ಪಣಿಯಲ್ಲಿ ಈ ಕಂಪನಿಯ ಬಗ್ಗೆ ಮಾಹಿತಿ ಇದೆ ಅನ್ನೋ ಒಂದು ಮಾತನ್ನು ಹೇಳ್ತಾರೆ. ಅವತ್ತಿನ ಗಣಿ ಕಾರ್ಯದರ್ಶಿ ಆಗಿರ್ತಕ್ಕಂಥ ಕೆ ಜಯಚಂದ್ರ ಅವರು ಆ ಟಿಪ್ಪಣಿಯನ್ನ ಮುಖ್ಯಮಂತ್ರಿಗಳ ಮುಂದೆ ಇಡ್ತಾರೆ. ಮುಖ್ಯಮಂತ್ರಿಗಳ ಆ ಸಂದರ್ಭದಲ್ಲಿ ಈ ಗಣಿ ಸಂಬಂಧಪಟ್ಟಾಗೆ ನಾನು ಪ್ರಸ್ತಾವನೆಯನ್ನ ಮುಖ್ಯಮಂತ್ರಿಗಳ ಸೂಚನೆ ಇರುವಂತದ್ದು, ನಾನು ದಾಖಲೆಗಳನ್ನು ಪರಿಶೀಲಿಸಿದ್ದೇನೆ. ಬಳ್ಳಾರಿ ಜಿಲ್ಲೆಯ ಸಂಡೂರು ತಾಲೂಕಿನ ಜೋಗ ತಿಮ್ಮಪ್ಪಗುಂಡಿ ವಾವಿಹಳ್ಳಿ ಎನ್ ಇ ಬಿ ರೇಂಜ್ನಲ್ಲಿ ಐನೂರ ಐವತ್ತು ಎಕರೆ ಭೂಮಿಗೆ ಸಂಬಂಧಿಸಿದಂತೆ ಗಣಿಗಾರಿಕೆ ಗುತ್ತಿಗೆಯನ್ನು ಈ ಕೆಳಗಿನ ಪರವಾನಗಿ ನೀಡಲಾಗಿದೆ ಅನ್ನೋ ಮುಖಾಂತರ ಶ್ರೀ ಸಾಯಿ ವೆಂಕಟೇಶ್ವರ ಮಿನರಲ್ಸ್ ಇವರಿಗೆ ಈಗಾಗಲೇ ಕೊಟ್ಟಿರುವ ಸಂಬಂಧಪಟ್ಟಿಗೆ ಮುಖ್ಯಮಂತ್ರಿಗಳು ಸಹಿ ಹಾಕಿರ್ತಕ್ಕಂಥ. ಆದ್ರೆ ಮುಖ್ಯಮಂತ್ರಿಗಳು ಒಂದು ಮಾತನ್ನ ಹೇಳಿದ್ರು, ಇದು ಯಾವ ಕಂಪನಿ ಮೇಲೆ ಇವರು ಗಣಿ ಗುತ್ತಿಗೆಯನ್ನು ಕೊಟ್ಟರು ಆ ಕಂಪನಿಯೇ ಇಲ್ಲಿಗಲ್ ಅನ್ನೋ ಒಂದು ಮಾತನ್ನು ಕೂಡ ಹೇಳಿರುವಂತದ್ದು. ಮತ್ತು ಮುಖ್ಯಮಂತ್ರಿ ಅಂದಿನ ಮುಖ್ಯಮಂತ್ರಿ ಆಗಿದ್ದಂತ ಈಗ ಸದ್ಯದ ಕೈಗಾರಿಕಾ ಸಚಿವರಾಗಿರ್ತಕ್ಕಂಥ ಎಚ್ ಡಿ ಕುಮಾರಸ್ವಾಮಿ ಇವತ್ತು ಹೊಸ ವಿಷಯವನ್ನು ಪ್ರಸ್ತಾಪ ಮಾಡಿದ್ದಾರೆ. ಶರ್ಮಿತಾ ಶೆಟ್ಟಿ ನನ್ನ ಸಹಿ ನಕಲಿ ಇರ್ಬೋದು ಅಂತ ಹೇಳಿದ್ದಾರೆ. ಎಸ್ ಐ ಟಿ ತನಿಖೆ ಎರಡ್ ಸಾವಿರದ ಹನ್ನೊಂದರಿಂದ ಇಲ್ಲಿ ತನಕ ಆಗ್ತಿರ್ತಕ್ಕಂಥದ್ದು, ಸುಪ್ರೀಂ ಕೋರ್ಟ್ ನಲ್ಲೂ ಕೂಡ ಕೇಸು ವಿಚಾರಣೆ ಇರ್ತಕ್ಕಂಥದ್ದು. ಆದ್ರೂ ಕೂಡ ಅವತ್ತು ಇವರು ಮುಖ್ಯಮಂತ್ರಿ ಆದ ಸಂದರ್ಭದಲ್ಲಿ ತನ್ನ ಸಹಿ ನಕಲಾಗಿದ್ರೆ ಒಂದು ವೇಳೆ ಈ ಗಣಿ ಗುತ್ತಿಗೆ ಲೈಸೆನ್ಸ್ ಕೊಟ್ಟೆಲ್ಲ ಆದ ಮೇಲೆ ಕೂಡ ಮುಖ್ಯಮಂತ್ರಿಗಳ ಗಮನಕ್ಕೆ ಬರಲಿಲ್ವಾ ಅನ್ನೋದೊಂದು ಚರ್ಚೆ ಆಗ್ತಿರ್ತಕ್ಕಂಥದ್ದು. ಜೊತೆಗೆ ತಾನು ಕಾನೂನು ಹೋರಾಟಕ್ಕೆ ಸಿದ್ಧನಿದ್ದೇನೆ ನಮ್ಮ ಮಾತನ್ನು ಕೂಡ ಹೇಳಿರುವಂಥದ್ದು. ಸಹಿ ನಕಲಿ ಸಂಬಂಧಪಟ್ಟ ಹಾಗೆ ರಾಜ್ಯಪಾಲರು ಎಲ್ಲೊಂದ್ ಕಡೆ ಏನು ಎಸ್ ಐ ಟಿಗೆ ಕೇಳಿದ್ರು ಅನ್ನೋ ಒಂದು ಮಾತನ್ನು ಕೇಳಿದ್ರು. ಈಗ ಎಸ್ ಐ ಟಿ ಮತ್ತೆ ದಾಖಲೆ ಕೊಟ್ಟಿರ್ತಕ್ಕಂಥದ್ದು. ಒಟ್ಟು ಈ mines and Sai Venkateshwara mines and ಮಿನರಲ್ಸ್ಗೆ ಯಾವ ರೀತಿ ಕೊಟ್ಟರು ದಾಖಲೆ ಇವರು ಅನುಮತಿಯನ್ನು ಕೊಟ್ಟರು ಅಂತ ಹೇಳಿ ಸುಮಾರು ಹತ್ತು ಪೇಜ್ಗಳ ವರದಿಯನ್ನ ಲೋಕಾಯುಕ್ತ ಕಳಿಸಿರ್ತಕ್ಕಂಥದ್ದು. ಆ ಹತ್ತು ಪೇಜ್ಗಳ ವರದಿಯಲ್ಲಿ ಒಂದೇ ದಿನದಲ್ಲಿ ಆರು ಏಳು ಎರಡ್ ಸಾವಿರದ ಏಳರಂದು ಒಂದೇ ಟ್ವೆಂಟಿ ಫೋರ್ ಅವರ್ಸ್ ನಲ್ಲಿ ಒಂದು ಗಣಿ ಕಂಪನಿಗೆ ಏನು ಎಂ ಸಿ ಅಂದ್ರೆ ಮೈ ಕಬ್ಬಿಣದ ಅದಿರು ಅದಿರು ಮತ್ತು ಖನಿಜ ನಿಯಮಗಳನ್ನ ಗಾಳಿಗೆ ತೂರಿ ಕೊಟ್ಟಿದ್ದಾರೆ ಅಂತೇಳಿ ಸದ್ಯದ ಆರೋಪ ಆಗಿರ್ತಕ್ಕಂಥದ್ದು. ಇದು ಎಲ್ಲೊಂದ್ ಕಡೆ ಈ ಕಾನೂನನ್ನು ಗಾಳಿಗೆ ತೂರುವ ತೂರಿ ಕೊಡುವ ಮುಖಾಂತರ ಪರೋಕ್ಷವಾಗಿ ಸರ್ಕಾರದ ಗಣಿಯನ್ನ ಖಾಸಗಿಯವರಿಗೆ ವಹಿಸಿದ್ದಾರೆ ಎಂಬುದು ಗಂಭೀರ ಆರೋಪ ಆಗಿರ್ತಕ್ಕಂಥದ್ದು. ಈಗ ಸುಪ್ರೀಂ ಕೋರ್ಟ್ ನಲ್ಲಿ ಎಸ್ ಐ ಟಿಗೆ ವರದಿಯನ್ನು ಕೊಡಬೇಕೆಂಬ ಮಾತನ್ನು ಕೂಡ ಹೇಳ್ತಿದ್ದಾರೆ. ಆದ್ರೆ ಈಗ ಹೊಸ ಏನು ಆರೋಪವನ್ನು ಮಾಡ್ತಿರ್ತಕ್ಕಂಥ ನನ್ನ ಸಹಿ ನಕಲು ಆಗಿದೆ ಅನ್ನೋ ಒಂದು ಮಾತನ್ನು ಕೂಡ ಹೇಳ್ತಿರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಇವರು ಎರಡ್ ಸಾವಿರದ ಏಳರಿಂದ ಎರಡ್ ಸಾವಿರದ ಹನ್ನೊಂದರಲ್ಲಿ ತನಿಖೆ ಆರಂಭ ಆಯ್ತು, ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕು ಆಗಿರ್ತಕ್ಕಂಥ ಇಷ್ಟೆಲ್ಲ ಬೆಳವಣಿಗೆ ಇದ್ರು ಎಚ್ ಡಿ ಕುಮಾರಸ್ವಾಮಿ ಅವರು ತನ್ನ ಸಹಿ ನಕಲು ಆಗಿರೋ ಸಂಬಂಧಪಟ್ಟಾಗ ಎಲ್ಲೂ ಕೂಡ ಪ್ರಸ್ತಾಪವನ್ನು ಮಾಡಿರಲಿಲ್ಲ. ಈ ಸಂಬಂಧಪಟ್ಟ ಹಲವಾರು ಬಾರಿ ಪ್ರತಿಕ್ರಿಯೆಗಳನ್ನು ಕೊಟ್ಟಿದ್ದಾರೆ. ಆದ್ರೆ ಇವತ್ತು ಮಾತ್ರ ಎಲ್ಲೊಂದ್ ಕಡೆ ನನ್ನ ಸಹಿಯೇ ನಕಲಾಗಿದೆ ಅಂತ ಹೇಳಿ ಹೇಳಿರ್ತಕ್ಕಂಥದ್ದು. ಮತ್ತೊಂದು ಕಡೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಚಾರ್ಜ್ ಶೀಟ್ ಆಗ ಕಳಿಸಿ ಹಾಕಿರುವಂತದ್ದು ಮತ್ತು ಅನುಮತಿಯನ್ನು ಕೇಳಿರುವಂತದ್ದು ಅದು ಖಾಸಗಿ ಸಂಸ್ಥೆ ಅಲ್ಲ, ಸರ್ಕಾರ ಅಲ್ಲ, ಖಾಸಗಿ ವ್ಯಕ್ತಿಗಳಲ್ಲ, ಬದಲಾಗಿ ಒಂದು ಸಾಂವಿಧಾನಿಕ ಸಂಸ್ಥೆ ಲೋಕಾಯುಕ್ತ ಸಂಸ್ಥೆ ತನಿಖೆ ಮಾಡಿ ಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿ ರಾಜ್ಯಪಾಲರು ಪ್ರಸ್ತಾವನೆಗೆ ಅನುಮೋದನೆ ಕೊಡಬೇಕು, ಅನುಮತಿಯನ್ನು ಕೊಡಲೇಬೇಕಾಗುತ್ತೆ ಅನ್ನೋ ಮಾತನ್ನು ಕೂಡ ಹೇಳಿರ್ತಕ್ಕಂಥದ್ದು. ಆದ್ರೆ ಎಚ್ ಡಿ ಕುಮಾರಸ್ವಾಮಿ ಎಲ್ಲೊಂದ್ ಕಡೆ ಸುಪ್ರೀಂ ಕೋರ್ಟ್ ನಲ್ಲಿ ಎಸ್ ಐ ಟಿ ಈ ಒಂದು ಸಾಯಿ ಮಿನರಲ್ಸ್ ಕಂಪನಿ ಕೊಟ್ಟಿರ್ತಕ್ಕಂಥ ಏನು ಗಣಿಗುತ್ತಿಗೆ ಸಂಬಂಧಪಟ್ಟ ಹಾಗೆ ಸುಪ್ರೀಂ ಕೋರ್ಟ್ ಏನಾದರೂ ಎಲ್ಲ ಒಂದ್ ಕಡೆ ವರದಿಯನ್ನ ಕೊಡಿ ನನಗೆ ಅಂತ ಹೇಳಿ ಸೂಚನೆಯನ್ನು ಕೊಟ್ಟಿರ್ತಕ್ಕಂಥ ಯಾವುದೇ ದಾಖಲೆಗಳನ್ನ ಬಿಡುಗಡೆ ಮಾಡಿಲ್ಲ. ಆದ್ರೆ ಕುಮಾರಸ್ವಾಮಿ ಅವರು ಇದು ರಾಜಕೀಯ ದುರುದ್ದೇಶದಿಂದ ನನ್ನನ್ನು ಅಣಿಯಲು ಮಾಡ್ತಕ್ಕಂಥ ತಂತ್ರ, ಇದರ ಭಾಗವಾಗಿ ಸರ್ಕಾರ ಕೈ ಜೋಡಿಸಿ ಎಂಬ ಮಾತನ್ನು ಕೂಡ ಹೇಳಿರ್ತಕ್ಕಂಥದ್ದು. ಮತ್ತು ಈ ವಿಚಾರವಾಗಿ ನಾನು ಕಾನೂನು ಹೋರಾಟವನ್ನು ಕೂಡ ಮಾಡ್ತೀನಿ ಮತ್ತು ಇಲ್ಲಿ ಸುಪ್ರೀಂ ಕೋರ್ಟ್ ಈ ಸಂಬಂಧಪಟ್ಟಾಗಿಲ್ಲ ಅಂತ ವಿಚಾರಣೆ ನಡೀತಿದೆ ಎಂಬ ಮಾತನ್ನು ಕೂಡ ಹೇಳಿರುವಂತದ್ದು.
Okay.
ಒಟ್ಟಿನಲ್ಲಿ ಇವತ್ತು ಕುಮಾರಸ್ವಾಮಿ ಅವರ ಸುದ್ದಿಗೋಷ್ಠಿಯಲ್ಲಿ ಸುಪ್ರೀಂ ಕೋರ್ಟ್ ಕೊಟ್ಟಿರ್ತಕ್ಕಂಥ ಏನು ಸೂಚನೆ ಕೊಟ್ಟಿರ್ತಕ್ಕಂಥ ದಾಖಲೆಗಳನ್ನು ಬಿಡುಗಡೆ ಮಾಡಿಲ್ಲ. ಆದ್ರೆ ಗೋಯಲ್ ಕಂಪನಿ ಕೂಡ ಫ್ರಾಡ್ ಇದೆ ಅಂತ ಒಂದು ಮಾತನ್ನು ಕೂಡ ಹೇಳಿರೋದು. ಆದ್ರೆ ಅದೇ ವಿನೋದ್ ಗೋಯಲ್ ಕಂಪನಿಗೆ ಒಂದೇ ದಿನದಲ್ಲಿ ಅಂದ್ರೆ ಆರು ಏಳು ಎರಡ್ ಸಾವಿರದ ಏಳರಂದು ಒಂದೇ ಟ್ವೆಂಟಿ ಇಪ್ಪತ್ನಾಲ್ಕು ಗಂಟೆ ಅವಧಿಯಲ್ಲಿ ಲೈಸೆನ್ಸ್ ಕೊಟ್ಟಿರ್ತಕ್ಕಂಥದ್ದು, ಗಣಿ ಮತ್ತು ಅದಿರು ನಿಯಮವನ್ನ ಉಲ್ಲಂಘನೆ ಮಾಡಿ ಕೊಟ್ಟಿರ್ತಕ್ಕಂಥದ್ದು. ಪ್ರಮುಖವಾಗಿ ಆ ಕಂಪನಿ ಗಣಿ ಮತ್ತು ಅದಿರು ಮಾಡ್ತಕ್ಕಂಥ ಕಂಪನಿ ಆಗಿರಲಿಲ್ಲ, ಆದ್ರೆ ಅದಕ್ಕೆ ಹೇಗೆ ಕೊಟ್ಟರು ಅಂತ ಸದ್ಯದ ಪ್ರಶ್ನೆ ಆಗಿರ್ತಕ್ಕಂಥದ್ದು. ಸದ್ಯ ಇದೀಗ ರಾಜ್ಯಪಾಲರ ಅಂಗಳದಲ್ಲಿ ಚೆಂಡು ಇರ್ತಕ್ಕಂಥದ್ದು. ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡ್ತಾರ ಅಥವಾ ಸುಪ್ರೀಂ ಕೋರ್ಟ್ ಮೇಲೆ Mostly ಇದು ನಮಗೆ ಬರಲ್ಲ ಅಂತ ಹೇಳಿ ರಾಜ್ಯಪಾಲರು ಸುಪ್ರೀಂ ಕೋರ್ಟ್ಗೆ ಏನಾದ್ರು ಮತ್ತೆ ಮೊರೆ ಹೋಗಿ ಅಂತ ಕೇಳ್ತಾರ ಅನ್ನೋದು ಸದ್ಯದ ಕುತೂಹಲ ಅಂತ ಹೇಳ್ಬೋದು.
Fine.
ಶರ್ಮಿತಾ.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.